ಬಿಯರ್ ತಗೊಳ್ಳಿ, ಏನಾರು ಮಾಡಿ, ಸ್ಮೋಕ್ ಕೊಡ್ತಾರೆ, ಸೇರಿ ಎಲ್ಲ ಮಾಡಿ. ವಾಟರ್ ಫೈವ್ ಟೋಟಲ್ ನಂಗೆ ಇವಾಗ ಏಯ್ಟ್ ತೌಸಂಡ್ ರುಪೀಸ್ ಬಂದಿದೆ.
ಜೊತೆ ಹೋಗಿದ್ಯಾ, ಯಾರ ಜೊತೆ ಹೋಗಿದ್ಯಾ ಅಂತ ಕೇಳ್ತಾ ಇದ್ರಲ್ಲ, ನಮ್ಮಣ್ಣ ಆನಂದ ಅಂತ.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಸೊ ನಾನಿದ್ದೀನಿ ಇವಾಗ ಕೆಸಿನೋದಲ್ಲಿ.
ಯಾಕೆ?
ಆ್ಯಕ್ಚುಲಿ ಗೋವಾಗೆ ಬರ್ತಾರಲ್ಲ ಅವರೆಲ್ಲರೂ ಬರೋದೇನೆ ಪಬ್ಬಿಗೆ, ಕೆಸಿನೋಗೆ ಎಲ್ಲ.
ನನ್ನ ಮೇಲೆ ಆಣೆ ಇಟ್ಟಳು.
ನಾನು ಅಗೋಡ ಫೋರ್ಟ್ ಅಂತೆ, ಚಪೋರ ಫೋರ್ಟ್ ಅಂತೆ, ಬೀಚ್ ಎಲ್ಲಾನು ಮುಗಿಸಿದ್ದೀನಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಮೇಯ್ನ್ ಪಬ್ಬಿಗೆ ಹೋಗಿಲ್ಲ, ಅದಕ್ಕೆ ಕೆಸಿನೋಗೆ ಹೋಗೋಣ ಅಂತ ಐದು ಸಾವಿರ ರೂಪಾಯಿ ತಂದಿದ್ದೀನಿ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಪ್ರೇಕ್ಷಕರ ಒತ್ತಾಯದ ಮೇರೆಗೆ, ಏ ಈ ಕಡೆಗೆ ಬಾ, ಯಾರ ಜೊತೆ ಹೋಗಿದ್ಯಾ, ಯಾರ ಜೊತೆ ಹೋಗಿದ್ಯಾ ಅಂತ ಕೇಳ್ತಾ ಇದ್ರಲ್ಲ, ನಮ್ಮ ಅಣ್ಣ.
ಏನ್ ಟಾಪ್ ರೌಡಿಗಳು ಅಂತ ಹೇಳ್ತೀರಾ ನೀವು ಕಾಟನ್ ಪೇಟೆಲಿ ಇವತ್ತು ಅಷ್ಟು ಜನ ನಮ್ಮನೇಲೇ ಬೆಳೆದವರು.
Sorry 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 sorry.
ಆನಂದ ಅಂತ. ಮಾಡೋ. ಇದು ಎರಡು ಲಕ್ಷ, ಎರಡು ಲಕ್ಷ ನಮ್ಮ ಅಣ್ಣ ತಂದಿರೋದು ಕೆಸಿನೋದಲ್ಲಿ ಆಟ ಆಡಕ್ಕೆ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
I think ಈ ಕಡೆ ಹೋಗೋಣ ನಾವು.
ಯಾಕೆ?
ಸಲಾಂ ರಾಕಿ ಬಾಯ್. ನಾವು ಆಟ ಆಡ್ಬೇಕಾದ್ರೆ ವಿಡಿಯೋ ಮಾಡೋಕ್ಕಾಗಲ್ಲ.
ಯಾಕೆ?
ಐಫೋನ್ ಭಾಳ ಇಷ್ಟು, ಪವರ್ ಬ್ಯಾಂಕ್ ಇಲ್ಲ ಅಂದ್ರೆ ಇರೋಕ್ಕಾಗಲ್ಲ. What phone are you using? iPhone twelve.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend.
ಇನ್ನು ಬೆಲ್ಲು ಹೊಡಿಲಿಲ್ವೇ?